ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಅಮಿತ್ ಶಾ ಅವರು ರಾಜ್ಯ ಬಿಜೆಪಿಯ ನಾಯಕರಿಗೆ ಹಾಗೂ ಜೆಡಿಎಸ್ ನಾಯಕರಿಗೆ ಪ್ರಮುಖ 12 ಸೂಚನೆಗಳನ್ನ ಕೊಟ್ಟಿದ್ದಾರೆ. ಈಗಾಗಲೇ ಅವರು ಕರ್ನಾಟಕಕ್ಕೆ ಬಂದಿದ್ದಾರೆ, ಬೆಂಗಳೂರಲ್ಲಿದ್ದಾರೆ. ಬಿಜೆಪಿ ಹಾಗೂ ಜೆಡಿಎಸ್ನ ನಾಯಕರ ಜೊತೆ ನಿರಂತರವಾಗಿ ಸಭೆ ನಡೆಸ್ತಾ ಇದ್ದಾರೆ, ಪ್ರಚಾರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಇವತ್ತು ನಡೆದಂಥ ಬ್ರೇಕ್ಫಾಸ್ಟ್ ಮೀಟಿಂಗಲ್ಲೇ 12 ಪ್ರಮುಖ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಆ 12 ಸೂಚನೆಗಳನ್ನ ನಾನು ಒಂದೊಂದಾಗಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಡಜನ್ ಸೂಚನೆಗಳಿವೆ. ನಂಬರ್ 1, ಮಂಡ್ಯ ಲೋಕಸಭಾ ಕ್ಷೇತ್ರದ್ದೇ ಹೇಳಿದ್ದಾರೆ ಅವರು. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸುಮಲತಾ ಅಂಬರೀಶ್ ಅವರು ನಾಳೆ ತಮ್ಮ ಮುಂದಿನ ನಡೆಯನ್ನು ಪ್ರಕಟಿಸುವವರಿದ್ದಾರೆ. ಅದೇ ಹಿನ್ನೆಲೆಯಲ್ಲಿ ಸುಮಲತಾ ಅವ್ರ ಜೊತೆ ಮಾತುಕತೆ ನಡೆಸುವಂಥ ಹೊಣೆಗಾರಿಕೆಯನ್ನು ಕರ್ನಾಟಕ ರಾಜ್ಯದ ಲೋಕಸಭಾ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರಿಗೆ ಅಮಿತ್ ಶಾ ಅವರು ವಹಿಸಿದ್ದಾರೆ. ನೀವು ಅವ್ರ ಜೊತೆ ಮಾತುಕತೆಯನ್ನು ನಡೆಸಿ, ಅವರನ್ನು ಮನವೊಲಿಸಿ, ಉಳಿದದ್ದು ನಾನು ನೋಡ್ಕೋತೀನಿ ಅನ್ನುವ ಮಾತನ್ನು ಅಮಿತ್ ಶಾ ಅವರು ಹೇಳಿದ್ದಾರೆ. ಅಲ್ಲಿಗೆ ಮಂಡ್ಯ ವಿಚಾರವಾಗಿ ಅಮಿತ್ ಶಾ ತುಂಬ ಕನ್ಸರ್ನ್ಡ್ ಆಗಿದ್ದಾರೆ ಅನ್ನೋದು ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ನಂಬರ್ 1. ನಂಬರ್ 2, ಶಿವಮೊಗ್ಗ ಈಶ್ವರಪ್ಪನವರ ಬಂಡಾಯ, ಪಕ್ಷೇತರವಾಗಿ ಸ್ಪರ್ಧೆ, ಇದನ್ನು ನೆಗ್ಲೆಕ್ಟ್ ಮಾಡಿ ಅಂತ ಹೇಳಿದ್ದಾರೆ ಅಮಿತ್ ಶಾ. ಅವರಿಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ಲಿಕ್ಕೆ ಹೋಗಬೇಡಿ, ಯಾವುದೇ ಮಹತ್ವ ಕೊಡಬೇಡಿ, ಏನು ಬೇಕಾದರೂ ಮಾಡಲಿ, ಯಾವುದೇ ಹೇಳಿಕೆ ಕೊಡಲಿ, ನೀವು ನಿಮ್ಮ ಎಲೆಕ್ಷನ್ನ ಮಾಡಿ, ಅಲ್ಲಿ ರಾಘವೇಂದ್ರ ಗೆಲ್ಲೋದು ಶತಸಿದ್ಧ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ನ ಅಮಿತ್ ಶಾ ಅವರು ಈ ಸಭೆಯಲ್ಲೇ ವ್ಯಕ್ತಪಡಿಸಿದ್ದಾರೆ. ಅಲ್ಲಿಗೆ ಈ ಸಭೆಯಲ್ಲಿ ಈಶ್ವರಪ್ಪನವ್ರ ವಿಚಾರವೂ ಕೂಡ ಪ್ರಸ್ತಾಪ ಆಗಿದೆ. ಇದು ನಂಬರ್ 2. ಇನ್ನು ನಂಬರ್ 3, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಅನಂತಕುಮಾರ್ ಹೆಗ್ಡೆ ಅವರು ಮುನಿಸಿಕೊಂಡಿರುವಂಥದ್ದು. ಅವರು ಎಲ್ಲೂ ಕೂಡ ಪ್ರಚಾರಕ್ಕೆ ಬರ್ತಾ ಇಲ್ಲ, ಯಾರ ಭೇಟಿಗೂ ಅವಕಾಶ ಕೊಡ್ತಾ ಇಲ್ಲ. ಕಾಗೇರಿ ಅವರು ಹೋದರೆ ಬಾಗ್ಲೇ ತೆಗ್ದಿಲ್ಲ, ಹರತಾಳ್ ಹಾಲಪ್ಪ ಅವರು ಹೋದರೆ ನೆಗ್ಲೆಕ್ಟ್ ಮಾಡಿ ಕಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ಅನಂತಕುಮಾರ್ ಹೆಗ್ಡೆ ಅವರ ಜೊತೆ ಮಾತುಕತೆ ನಡೆಸುವಂಥ ಹೊಣೆಗಾರಿಕೆಯನ್ನು ಸಂಘ ಪರಿವಾರದ ನಾಯಕರಿಗೆ ವಹಿಸಿದ್ದಾರೆ. ಯಾಕಂದರೆ ಯಾವುದೇ ಬಿಜೆಪಿ ನಾಯಕರನ್ನು ಕೂಡ ಅವರು ಎಂಟರ್ಟೈನ್ ಮಾಡೋದಿಲ್ಲ. ಹೀಗಾಗಿ ಸಂಘದ ಹಿರಿಯ ನಾಯಕರಿಗೆ ಆ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಅನಂತಕುಮಾರ್ ಹೆಗ್ಡೆ ಅವರಿಗೆ ಸಂಘದ ಹಿರಿಯ ನಾಯಕರ ಬಗ್ಗೆ ಗೌರವ ಇದೆ. ಆ ಹಿನ್ನೆಲೆಯಲ್ಲಿ ಅವರ ಮೂಲಕವೇ ಮನವೊಲಿಸುವಂಥ ಪ್ರಯತ್ನಕ್ಕೆ ಕೈ ಹಾಕುವಂತೆ ಅಮಿತ್ ಶಾ ಅವರು ಸೂಚನೆ ನೀಡಿದ್ದಾರೆ. ಇನ್ನು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ PC Mohan ಹಾಗೂ ಅಲ್ಲಿ ಶಾಂತಲ್ ನಗರದ ಮಾಜಿ ಕಾರ್ಪೊರೇಟರ್ ಶಿವಕುಮಾರ್ ನಡುವೆ ಬಹಳ ದೊಡ್ಡ ವಾಕ್ಸಮರ ನಡೆದಿತ್ತು, ಗಲಾಟೆ ಆಗಿತ್ತು. ಅದರ ಅಷ್ಟೂ ರಿಪೋರ್ಟ್ ಅಮಿತ್ ಶಾ ಅವ್ರನ್ನ ತಲುಪಿದೆ. ಅದೇ ಹಿನ್ನೆಲೆಯಲ್ಲಿ ಲಿಂಬಾವಳಿ ಅವರಿಗೆ, ಅರವಿಂದ ಲಿಂಬಾವಳಿ ಅವರಿಗೆ ಬೆಂಗಳೂರು ಕೇಂದ್ರದ ಗೊಂದಲಗಳನ್ನ ಬಗೆಹರಿಸುವ ಸೂಚನೆಯನ್ನು ಕೊಟ್ಟಿದ್ದಾರೆ, ಜವಾಬ್ದಾರಿಯನ್ನು ನೀಡಿದ್ದಾರೆ. ಇನ್ನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ, ಅಲ್ಲಿ ರಮೇಶ್ ಜಾರಕಿಹೊಳಿ ಅವರಿಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಗೆಲ್ಲಿಸಿಕೊಂಡು ಬರುವಂಥ ಹೊಣೆಗಾರಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿನ ಚುನಾವಣೆಯ ಜವಾಬ್ದಾರಿಯನ್ನು ನೀವು ವಹಿಸ್ಕೋಬೇಕು ಅನ್ನುವಂಥ ಸೂಚನೆಯನ್ನು ಅಮಿತ್ ಶಾ ಅವರು ನೀಡಿದ್ದಾರೆ ಅನ್ನೋದು. ಪಕ್ಕದ ಕ್ಷೇತ್ರ ಬೆಳಗಾವಿ ಲೋಕಸಭಾ ಕ್ಷೇತ್ರ, ಅಲ್ಲಿ ಜಗದೀಶ್ ಶೆಟ್ಟರ್ ಕ್ಯಾಂಡಿಡೇಟ್ ಆಗಿದ್ದಾರೆ. ಜಗದೀಶ್ ಶೆಟ್ಟರ್ ಅವ್ರನ್ನ ಗೆಲ್ಲಿಸುವಂಥ ಹೊಣೆಗಾರಿಕೆಯನ್ನ ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ವಹಿಸಲಾಗಿದೆ. ಬಾಲಚಂದ್ರ ಜಾರಕಿಹೊಳಿ ಅವರೇ ಅಲ್ಲಿನ ಚುನಾವಣೆಯನ್ನು ನಿರ್ವಹಣೆ ಮಾಡಬೇಕು ಅನ್ನುವಂಥ ಇನ್ಸ್ಟ್ರಕ್ಷನ್ ಅಮಿತ್ ಶಾ ಅವರಿಂದ ನೇರವಾಗಿ ಹೋಗಿದೆ ಅನ್ನುವಂಥದ್ದು. ಇನ್ನು ಮೈಸೂರು ಲೋಕಸಭಾ ಕ್ಷೇತ್ರ, ಅಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ತಪ್ಪಿದೆ. ಮೈಸೂರಿನ ಮಹಾರಾಜ ಯದುವೀರ್ ಅವರಿಗೆ ಟಿಕೆಟ್ ಸಿಕ್ಕಿದೆ. ಅವ್ರನ್ನ ಗೆಲ್ಲಿಸುವಂಥ ಹೊಣೆಗಾರಿಕೆಯನ್ನ ಪ್ರತಾಪ್ ಸಿಂಹ ಅವರಿಗೆ ವಹಿಸಿದ್ದಾರೆ. ಪ್ರತಾಪ್ ಸಿಂಹ ಅವರೇ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು, ಸಂಪೂರ್ಣ ಚುನಾವಣೆಯನ್ನು ನಿರ್ವಹಣೆ ಮಾಡಬೇಕು ಅನ್ನುವಂಥ ಸೂಚನೆಯನ್ನ ಅಮಿತ್ ಶಾ ಅವರು ಕೊಟ್ಟಿದ್ದಾರೆ. ಇನ್ನು ಚಿತ್ರದುರ್ಗ ಗೋವಿಂದ ಕಾರಜೋಳ ಅವರು ಅಲ್ಲಿ ಕ್ಯಾಂಡಿಡೇಟ್ ಆಗಿದ್ದಾರೆ. ಸಾಕಷ್ಟು ಗೊಂದಲ ಇತ್ತು, ರಘುಚಂದನ್ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರೆ ಅಂತ ಇತ್ತು. ಆದರೆ ಯಡಿಯೂರಪ್ಪನವರು ಈಗಾಗಲೇ ಕರೆದು ಮಾತುಕತೆಯನ್ನು ನಡೆಸಿದ್ದಾರೆ. ಆದರೆ ಅಲ್ಲಿ ಚುನಾವಣೆ ನಿರ್ವಹಣೆ ಮಾಡುವಂಥ ಜವಾಬ್ದಾರಿಯನ್ನ ಜೆಡಿಎಸ್ ಹಾಗೂ ಬಿಜೆಪಿ ಒಗ್ಗೂಡಿ ಅಲ್ಲಿ ನಿರ್ವಹಣೆ ಮಾಡಲೇಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಯಾಕಂದರೆ ದುರ್ಗದಲ್ಲಿ ಜೆಡಿಎಸ್ಗೆ ತನ್ನದೇ ಆದ ನೆಲೆ ಇದೆ. ಆ ಹಿನ್ನೆಲೆಯಲ್ಲಿ ಇಬ್ಬರು ಒಗ್ಗೂಡಿ ಅಲ್ಲಿನ ಚುನಾವಣೆಯನ್ನು ನಿರ್ವಹಣೆ ಮಾಡಿ, ವಿಶೇಷವಾಗಿ ಚಿತ್ರದುರ್ಗದಲ್ಲಿ ಕುಮಾರಸ್ವಾಮಿ ಹಾಗೂ ಯಡಿಯೂರಪ್ಪನವರು ಇಬ್ಬರು ಚಿತ್ರದುರ್ಗ ಕ್ಷೇತ್ರದ ಕಡೆ ಗಮನ ಕೊಡಬೇಕು ಅಂತ ಕೊಟ್ಟಿದ್ದಾರೆ. ಅಲ್ಲಿಗೆ ಚಿತ್ರದುರ್ಗ ಕ್ಷೇತ್ರವನ್ನ ಹೈಕಮಾಂಡ್ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದೆ ಅನ್ನೋದಕ್ಕೆ ಇದು ಮತ್ತೊಂದು ಸಾಕ್ಷಿ. ಇನ್ನು ಚಿಕ್ಕಬಳ್ಳಾಪುರ, ಅಲ್ಲೂ ಕೂಡ ಬಂಡಾಯದ ಬೇಗೆ ವಿಶ್ವನಾಥ್ ಅವರು ತುಂಬ ಅಸಮಾಧಾನಗೊಂಡಿದ್ದಾರೆ. ಅವ್ರನ್ನ ಕೂಡ ಮಾತುಕತೆ ನಡೆಸುವ ಮೂಲಕ ಮನವೊಲಿಸಿ ಅಂತ ಯಡಿಯೂರಪ್ಪನವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ವಿಶ್ವನಾಥ್ ಅವರು ಯಡಿಯೂರಪ್ಪನವ್ರ ಮಾತು ಕೇಳ್ತಾರೆ ಅಂತ ಅಮಿತ್ ಶಾ ಅವರಿಗೆ ಚೆನ್ನಾಗಿ ಗೊತ್ತು. ಹೀಗಾಗಿ ಯಡಿಯೂರಪ್ಪನವರಿಗೆ ಚಿಕ್ಕಬಳ್ಳಾಪುರದ ಬಂಡಾಯದ ಬೇಗೆಯನ್ನು ತಣಿಸುವ ಹೊಣೆಗಾರಿಕೆಯನ್ನ ನೀಡಲಾಗಿದೆ. ಇನ್ನು ಧಾರವಾಡ ಲೋಕಸಭಾ ಕ್ಷೇತ್ರ, ಅಲ್ಲಿ ದಿಂಗಾಲೇಶ್ವರ ಶ್ರೀ ಸುದ್ದಿಗೋಷ್ಠಿಯನ್ನು ನಡೆಸಿ ತಾವೇ ಕಣಕ್ಕಿಳಿಯುವ ರೀತಿಯಲ್ಲಿ ಸಂದೇಶವನ್ನು ಕೊಟ್ಟ ನಂತರ ಸಾಕಷ್ಟು ಗೊಂದಲ ನಿರ್ಮಾಣ ಆಗಿತ್ತು. ಯಡಿಯೂರಪ್ಪನವ್ರು ಹೋಗಿ ಆಗಲೇ ಒಂದು ಪ್ರೆಸ್ ಮೀಟ್ ಕೂಡ ಮಾಡಿದ್ರು. ಅಮಿತ್ ಶಾ ಅವರು ವಿಶೇಷವಾದ ಸೂಚನೆಯನ್ನು ಧಾರವಾಡದ ಬಗ್ಗೆ ಈ ಸಭೆಯಲ್ಲಿ ಕೊಟ್ಟಿದ್ದಾರೆ. ದಿಂಗಾಲೇಶ್ವರ ಶ್ರೀಗಳ ವಿಚಾರದಲ್ಲಿ ನೀವೇ ಯಡಿಯೂರಪ್ಪನವರೇ ನೀವೇ ಮಧ್ಯಪ್ರವೇಶ ಮಾಡಿ ಏನೇ ಇದ್ರೂ ಕೂಡ ನಿರ್ವಹಣೆ ಮಾಡಿ, ಅಲ್ಲಿ ಒಂದೇ ಒಂದು ಬಿಜೆಪಿಯ ವೋಟ್ ಕೂಡ ಚದುರಬಾರದು, ಅಂದರೆ ಲಿಂಗಾಯತ ಮತಗಳು ಯಾವುದೇ ಕಾರಣಕ್ಕೂ ಕೂಡ ಚದುರಬಾರದು ಅನ್ನುವಂಥ ಹೊಣೆಗಾರಿಕೆಯನ್ನು ಯಡಿಯೂರಪ್ಪನವರಿಗೆ ವಹಿಸಲಾಗಿದೆ. ಇನ್ನು ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಸ್ಥಳೀಯವಾಗಿ ಒಂದಷ್ಟು ಹೊಡೆದಾಟಗಳು, ಗಲಾಟೆ, ಗೊಂದಲ ಇವೆಲ್ಲ ಆಗಿತ್ತು. ಅದನ್ನು ನಿರ್ವಹಣೆ ಮಾಡಿ ಅಂತೇಳಿ ವಿಜಯೇಂದ್ರ ಹಾಗೂ HD Kumaraswamy ಅವರಿಗೆ ಜವಾಬ್ದಾರಿಯನ್ನು ನೀಡಿದ್ದಾರೆ. ಯಾವುದೇ ಗೊಂದಲ ಇದ್ದರೂ ಸ್ಥಳೀಯ ಮುಖಂಡರಾಗಿರ್ಬೋದು, ರಾಜ್ಯ ನಾಯಕರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಕೂತು ಬಗೆಹರಿಸಿ, ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡಬೇಡಿ ಅನ್ನುವಂಥ ಮಾತನ್ನ ಅಮಿತ್ ಶಾ ಅವರು ಹೇಳಿದ್ದಾರೆ. ಅಂತಿಮವಾಗಿ ಸಂಪೂರ್ಣ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನು ಬಗೆಹರಿಸಬೇಕಾದ್ದು ನಿಮ್ಮ ಜವಾಬ್ದಾರಿ ಯಡಿಯೂರಪ್ಪನವರೇ, ನೀವು ಹಿರಿಯರು ಅನ್ನುವಂಥ ಮಾತನ್ನ ಅಮಿತ್ ಶಾ ಅವರು ಹೇಳಿದ್ದಾರೆ. ಈ ಮೂಲಕ ಬಹುತೇಕ ಇಡೀ ರಾಜ್ಯದ ಚುನಾವಣೆಯ ಜವಾಬ್ದಾರಿಯನ್ನ ಯಡಿಯೂರಪ್ಪನವರ ಹೆಗಲಿಗೆ ಅಮಿತ್ ಶಾ ಅವರು ವಹಿಸಿದ್ದಾರೆ. ಈ 12 ಸೂಚನೆಗಳನ್ನ ನೀಡುವ ಮೂಲಕ ಅಮಿತ್ ಶಾ ಅವರು ರಾಜ್ಯ ಚುನಾವಣೆಯ ಕಂಪ್ಲೀಟ್ ಕಂಟ್ರೋಲ್ನ ಯಡಿಯೂರಪ್ಪನವರ ಕೈಗೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಗೆಲ್ಲಿಸಿಕೊಂಡು ಬರಬೇಕಾದ ಹೊಣೆಗಾರಿಕೆಯನ್ನ, ಅಕೌಂಟಬಿಲಿಟಿಯನ್ನ ಕೂಡ ಕೊಟ್ಟಿದ್ದಾರೆ ಅನ್ನೋದು. ಬಹುಶಃ ಅಮಿತ್ ಶಾ ಅವರು ಕೊಟ್ಟಿರುವಂಥ ಈ ಸೂಚನೆಗಳು ಖಂಡಿತವಾಗಿಯೂ ಒಂದೊಂದು ಕ್ಷೇತ್ರದ ಮೇಲೂ ಕೂಡ ನೇರವಾಗಿ ಪರಿಣಾಮ ಬೀರುವಂತಹ ಸಾಧ್ಯತೆ ಇದೆ. ಯಡಿಯೂರಪ್ಪನವರಿಗೆ ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟಿರುವಂಥ ಅಮಿತ್ ಶಾ ಅವರ ನಡೆ ಇದು ಬಹುಶಃ ಬಹಳ ಅನಿವಾರ್ಯ ಇತ್ತು ಅಂತೀರಾ, ಅಥವಾ ಇಂದಿನ ಸನ್ನಿವೇಶವನ್ನು ಗಮನಿಸಿ ಯಡಿಯೂರಪ್ಪನವರ ಹಿರಿತನದಿಂದ ಮಾತ್ರ ಇದೆಲ್ಲವನ್ನು ಕೂಡ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಅನ್ನುವ ಕಾರಣಕ್ಕಾಗಿ ಯಡಿಯೂರಪ್ಪನವರ ಕೈಗೆ ಜವಾಬ್ದಾರಿಯನ್ನು, ನೊಗವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತೀರಾ, ಅಥವಾ ಅಮಿತ್ ಶಾ ಅವರು ಒಂದು ಸ್ಟ್ರಾಟಜಿಯ ಭಾಗವಾಗಿ ಯಡಿಯೂರಪ್ಪನವರಿಗೆ ಈಗ ಎಲ್ಲ ಕಂಟ್ರೋಲ್ನ ಕೊಟ್ಟಿದ್ದಾರೆ ಅಂತ ಭಾವಿಸ್ತೀರಾ? ಹಾಗೆ ಅಮಿತ್ ಶಾ ಅವರ ಈ ಸ್ಟ್ರಾಟಜಿ, ಈ ಇನ್ಸ್ಟ್ರಕ್ಷನ್ಸ್, ಈ ಸೂಚನೆಗಳು ವರ್ಕ್ ಆಗುತ್ತೆ ಅಂತ ಅನ್ಸುತ್ತಾ? ಹಾಗೆ ಅಮಿತ್ ಶಾ ಅವರು ಇಷ್ಟೂ ಕ್ಷೇತ್ರಗಳನ್ನ ಉಲ್ಲೇಖಿಸಿರುವಾಗ ಯಾವುದಾದ್ರೂ ಕ್ಷೇತ್ರದ ವಿಚಾರವನ್ನ ಪ್ರಸ್ತಾಪಿಸಬೇಕಿತ್ತು, ಪ್ರಸ್ತಾಪಿಸಿಲ್ಲ ಈ ಕ್ಷೇತ್ರದ ಬಗ್ಗೆ, ಈ ನಾಯಕರ ಬಗ್ಗೆ ಅನ್ನೋದಾದ್ರೆ ಯಾವ ಕ್ಷೇತ್ರವನ್ನು ಪ್ರಸ್ತಾಪಿಸಿಲ್ಲ, ಯಾವ ನಾಯಕರ ಬಗ್ಗೆ ಪ್ರಸ್ತಾಪಿಸಿಲ್ಲ ಅಂತ ನಿಮಗನ್ಸುತ್ತೆ? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
आपको सताते हैं ना, हर बार सताते ना, मैं आपको कहता हूं इस बार एक भी गुंडा नहीं आएगा, चिंता मत करिए। बताओ, बेरोक टोक, डर रखे बगैर भारतीय जनता पार्टी की सरकार बनाइए। समस्याओं का समाधान यहां मोदी जी के नेतृत्व में भारतीय जनता पार्टी की सरकार बनाना है। बनाएंगे ना? तो मेरे साथ दोनों हाथ उठाइए, उठाइए दोनों हाथ, विजय के विश्वास की मुट्ठी भींचिए और प्रचंड आवाज से बोलिए, भारत माता की।